ಬಾಗೇವಾಡಿ ಮತ್ತು ಘೋಡಗೇರಿ ಜಿಲ್ಲಾ ಪಂಚಾಯತ್ ಕ್ಷೇತ್ರದಲ್ಲಿ ಅಂಧ ಭಕ್ತರಿದ್ದಾರೆ. ರಮೇಶ್ ಕತ್ತಿ ಕೋಟೆಯಲ್ಲಿ ನಿಂತು ಅಬ್ಬರದ ಭಾಷಣ ಮಾಡಿರುವ ಸತೀಶ್ ಜಾರಕಿಹೊಳಿ, ಇನ್ನೂ ಹತ್ತು ಕಾರ್ಖಾನೆ ನುಂಗಿ ನೀರು ಕುಡೀರಿ, ನಾವು ನಿಮ್ಮ ಜೊತೆ ಇರ್ತೀವಿ ಅಂತ ಪ್ರತಿಜ್ಞೆ ಮಾಡ್ತಾ ಇದ್ದಾರೆ. ರಮೇಶ್ ಕತ್ತಿ ಮತ್ತು ಎ ಬಿ ಪಾಟೀಲರ ಪರ ಪ್ರತಿಜ್ಞೆ ಮಾಡುತ್ತಿರುವ ಅಭಿಮಾನಿಗಳಿಗೆ ಮಾನ್ಯ ಸತೀಶ್ ಜಾರಕಿಹೊಳಿ ಅವರು ಟಾಂಗ್ ಕೊಟ್ಟಿದ್ದಾರೆ. ಬೆಳಗಾವಿ ಜಿಲ್ಲೆಯ ಹುಕ್ಕೇರಿ ತಾಲೂಕಿನಲ್ಲಿ ಸತೀಶ್ ಜಾರಕಿಹೊಳಿ ಭಾಷಣದಲ್ಲಿ ಮಾತನಾಡಿರುವಂಥದ್ದು.
ಮೂವತ್ತು ವರ್ಷ ಕೊಟ್ಟಿದ್ದಾರೆ ನಿಮಗೆ, ಮೂವತ್ತು ವರ್ಷ ಕೊಟ್ಟಿದ್ದಾರೆ. ಜಯಗೌಡ ಅವ್ರ ನೇತೃತ್ವ ತಂಡಕ್ಕೆ ಕೇವಲ ಮೂರು ತಿಂಗಳು, ಮೂರು ತಿಂಗಳು ಸಾಕಷ್ಟು ಜನರನ್ನ ಮನಸ್ಸು ಗೆಲ್ಲುವಂತ ಪ್ರಯತ್ನ ಮಾಡಿದ್ದಾರೆ. ಬಹಳಷ್ಟು ಜನ ಇವತ್ತು ಬೆಂಬಲಿಸಿದ್ದಾರೆ. ಆದ್ರೆ ಈ ಪ್ರತಿಜ್ಞೆ ಮಾಡೋದು ಬಹಳ ಎರಡೇ ಜಡ್ಪಿಯಲ್ಲಿ ಜಾಸ್ತಿ ಇದು, ಒಂದು ಬಾಗೇವಾಡಿ, ಒಂದು ಗುಡಿಗೇರಿ. ಅಲ್ಲಿ ಮಾತ್ರ ಇನ್ನೂ ನೀವ್ ಏನ್ ಬೇಕಾದ್ ಮಾಡಿ ನಿಮ್ ಜೊತೆ ಇರೋ ಮಂದಿ ಪ್ರತಿಜ್ಞೆ ಮಾಡ್ತಾರೆ. ನೀವು ಇನ್ನೂ ಅಂತ ಹತ್ತು ಕಾರ್ಖಾನೆ ನುಂಗಿ ನೀರು ಕುಡಿದ್ರು ನಾವು ನಿಮ್ ಜೊತೆ ಇರ್ತೀವಿ ಅನ್ನೋದು ಪ್ರತಿಜ್ಞೆ ಮಾಡ್ತಾರೆ. ಎರಡು ಜಡ್ಪಿಯಾಗ ಹೆಚ್ಚು ಅಲ್ಲಿ ಬಹಳ ಅಂಧ ಭಕ್ತರದ. ನಾನು ಸರ್ವೆ ಮಾಡಿ ನೋಡಿ, ಅಂಧ ಭಕ್ತರು. ನಾವೆಲ್ಲ ಹೋದಾಗ ಒಂದು ಹತ್ತು ಮಂದಿ ನಿಲ್ಲಿಸಿರ್ತಾರ ಮೂಲ್ಯಾಗ. ಅವರು ರಮೇಶ್ ಕತ್ತಿಗೆ ಜಯವಾಗ್ಲಿ, ಎ ಬಿ ಪಾಟೀಲ್ ಜಯವಾಗ್ಲಿ ಅಂತ ಮೂಲ್ಯಾಗ ನಿಲ್ಸಿರ್ತಾರ ಅವ್ರು. ಸೊ ಅದು ಹೇಳ್ಬೇಕಾದ್ರೆ ಇನ್ನೂ ಹತ್ತು ಫ್ಯಾಕ್ಟ್ರಿ ನುಂಗಿ ನೀರು ಕುಡೀರಿ, ನಾವು ನಿಮ್ಮ ಜೋಡಿ ಇರ್ತೀವಿ ಅನ್ನೋದನ್ನ ಪ್ರತಿಜ್ಞೆ ಮಾಡ್ಬೇಕು ಅವ್ರು. ಜನ ನೋಡ್ಯಾರಲ್ಲ, ಜನಕ್ಕೆಲ್ಲ ಗೊತ್ತಿದ್ದ ಮಾತಾಡೋಲ್ಲ.